ಹೋಗ್ಬೇಕು ನಾನಂತೂ. ಮಗ, ಎರಡು ದಿನ ಆಯ್ತು ನಾವಿಲ್ಲಿಗೆ ಬಂದ್ಬಿಟ್ಟು. ಪಕ್ಕ ಅವರು ಹೊಗೆ ಹಾಕಿಸ್ಕೊಂಡಿರ್ತಾರೆ ಅಂತೀಯ. ದೆಯ್ಯ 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 ಐತೆ ಅಂತ ಹೇಳ್ತಿದ್ವಲ್ಲ, ಆ ದೆಯ್ಯ ಅಂತೂ ಇವತ್ತಂತೂ ಗ್ಯಾರಂಟಿ ಆ ಹೋಗಿರೋ ಎಲ್ರೂ ಹೊಗೆ ಹಾಕ್ಸ್ಬಿಟ್ಟಿರ್ತದೆ ಅಂತ ಅನ್ನಿಸ್ತದೆ. ನನಗೆ ಯಾಕೋ ಭಯ ಆಗ್ತಾ ಇತ್ಕಣು, ಏನಾರ ಪೊಲೀಸ್ ಕೇಸು ಅದು ಇದು ಅಂತ ಆಗ್ಬಿಟ್ರೆ ಟೋಟಲ್ ನಾಲ್ಕು ಜನ ಹೊಲ್ಟೋಗ್ಬಿಟ್ರಲ್ಲೋ ನಿನ್ನಿಂದ. ನಿಮ್ಗೆ ಎಷ್ಟು ಹೊಸಗೆ ಸತ್ತಿರೋದು, ಏನು ಮಾಡ್ತೀಯಾ? ಏ ಸತ್ರೆ ಸಾಯ್ಲಿ ಬಿಡೋ, ನಾನೇನು ಮಾಡೋಕ್ಕಾಗ್ತದೆ? ಅವರಷ್ಟವ್ರೆ ಬಂದವ್ರೆ ಸತ್ತವ್ರೆ ಅಂತ ಅನ್ಕೊಂತಾರೆ, ಸುಮ್ಮನೆ ಆಗ್ತಾರೆ. ಇಲ್ಲಿ ನಾವು ಬಂದಿದ್ದೀವಿ ಅಂತ ಯಾರು ನೋಡೋರೆ ಹೇಳು? ಎರಡು ದಿನ ಆಯಿತು ನಾವು ಬಂದಿಲ್ಲ, ಅವರು ಸಮೇತ ಬಂದಿಲ್ಲ ನೋಡು, ಇಲ್ಲೆಲ್ಲೂ ಕಾಣಿಸ್ತಿಲ್ಲ ಅಂತ ಹೇಳಿದ್ರೆ ನಿಜವಾಗೂ ದೆವ್ವ ಸರಿಯಾಗಿ ರಕ್ತ ಎಲ್ಲ ಹೀರ್ಬಿಟ್ಟು ಕುಡಿದ್ಬಿಟ್ಟು ನೀಟಾಗಿ ಸಾಯಿ ಬಡ್ದ್ಬಿಟ್ಟಿರ್ತದೆ ಅನ್ನಿಸ್ತತೆ. ಹ್ಞೂ ಬಿಡೋ, ನಮ್ಗೆ ಯಾಕೆ ಟೆನ್ಷನು? ಹಾಂ ಸದ್ಯ ಬಾ, ಒಳಗಡೆ ಹೋಗ್ಬಿಟ್ಟು ನಾವು ಒಡವೆ ಇಕ್ಕಿದೀವಲ್ಲ ಬ್ಯಾಗು, ಆ ಬ್ಯಾಗ್ ತಗೊಂಡು ಬಂದ್ಬಿಟ್ಟು ಆರಾಮಾಗಿ ಹೊರಟೋಗೋಣ ಸಾಕು. ಹೆಂಗನ ಮಾಡ್ಕೊಳ್ಳಿ ಬಿಡು, ನಮ್ಗೆ ಯಾಕೆ, ನಮ್ಮ ಮೇಲೆ ಯಾವ ಪ್ರಾಬ್ಲಮ್ಮು ಬರಲ್ಲ ಕಣೋ, ನೀನೇನು ಹೆದರ್ಕೋಬೇಡ. ಆದರೂ ಒಳೊಳಗೆ ನೀನಿಯ ಯಾಕೋ ಸ್ವಲ್ಪ ಭಯ ಆಗ್ತೈತೆ ಕಣೋ ನನಗೆ. ದೆವ್ವದ ಮನೆ ಅಂತೀಯ, ಮತ್ತು ನೀನು ಯಾಕೋ ಬಂದೆ ಇಲ್ಲಿಗೆ ಅಮೌಂಟ್ ಎಲ್ಲ ಇಕ್ಬಿಟ್ಟು ಇಲ್ಲಿ ಯಾಕೋ ಬರ್ತೀಯಾ? ಏ ಯಾಕೆ ಬರ್ತೀಯಾ ಅಂತ ಹೇಳಿದ್ರೆ ಇಲ್ಲಿ ಯಾರು ಬರಲ್ಲ ಕಣೋ, ಇಲ್ಲಿ ಯಾರು ಬರಲ್ಲ ಅಂತಾನೆ ತಾನೇ ನಾನು ದುಡ್ಡೆಲ್ಲ ಇಲ್ಲಿ ಸೇಫಾಗಿ ಇಟ್ಟೋಗೋದು. ಬಾ, ಮೇಲ್ಗಡೆ ಮನೆ ವಾಶ್ರೂಮಲ್ಲಿ ಎಲ್ಲ ಇಟ್ಟಿದ್ದೀನಿ ನಾನು, ಯಾರು ಇಲ್ಲಿಗೆ ಬರೋಕ್ಕೆ ಸಾಧ್ಯನೇ ಇಲ್ಲ, ಅವ್ರಿಗಂತೂ ಒಡವೆ ಸಿಕ್ಕಿರಕ್ಕೆ ಸಾಧ್ಯನೇ ಇಲ್ಲ. ಮೇಲ್ಗನ ಯಾರು ಹೋಗೋದೇ ಇಲ್ಲ, ಯಾಕಂದ್ರೆ ಅದಕ್ಕೆಲ್ಲ ಸೀಕ್ರೆಟ್ ಪ್ಲೇಸ್ ಅಪ್ಪ ಅದು, ಅಲ್ಲೆಲ್ಲ ಹೋಗೋಕ್ಕಾಗಲ್ಲ ಅವ್ರ ಕೈಲಿ. ಅದಕ್ಕೆ ಹೇಳಿದ್ದು ಪಾಪ ಹುಡುಕಿ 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 ಕೊನೆಗೆ ಸತ್ತೇ ಹೋಗ್ಬಿಟ್ಟಿರ್ತಾರೆ ಅಂತ ಅನ್ನಿಸ್ತದೆ. <laughs> ನಮ್ಮ ಅದೃಷ್ಟ ನೋಡು, ಸತ್ತ ಸತ್ರು. ಬಾರು ಬೇಗ ಹೋಗೋಣ. ಲೋ ಆ ಕಡೆ ನೋಡು, ಆ ಕಡೆ ನೋಡು. ಯಾವ ಕಡೆನೋ? ನೀನ್ ಹಿಂದ್ಗಡೆ ನೋಡು, ನೀನ್ ಹಿಂದ್ಗಡೆ ನೋಡು. ಇವಳೇನೋ ದೆಯ್ಯನ್ ಕರ್ಕೊಂಡು ಬಂದ್ಬಿಟ್ಟವಳಲ್ಲೋ. ಈ ಹುಡುಗಿ ಒಬ್ಳೆ ಬದುಕೊಳ್ಳೇನೋ ಈ ಮನೆಗೆ, ಎಲ್ರು ಸತ್ತೋಗ್ಬಿಟ್ರು, ಇವಳೊಬ್ಳೆ ಬದುಕೊಳ್ಳೆ ಅಂತ ಅನಿಸ್ತದೆ. ಇಲ್ಲ ಇವಳು ದೆಯ್ಯಾಗಿ ಆಗ್ಬಿಟ್ಟವಳ ಅಂತ ಹೇಳ್ಬಿಟ್ಟು. ಇದೇನೋ ಮಗ, ಎಲ್ರು ಬಂದು ಹಿಂಗೆ ನಿಂತ್ಕೊಂಡವ್ರೆ, ಇವರೆಲ್ಲ ಏನಾರ ಬದುಕವ್ರ ಸತ್ಕಿ ಹೋಗ್ಬಿಟ್ಟವ್ರ, ಒಂದು ಗೊತ್ತಾಗ್ತಿಲ್ವಲ್ಲ ಮಗ. ನಾನು ಹೇಳ್ದೆ ನಿಂಗೆ ಬ್ಯಾಡ ಬೇಡ ಬೇಡ ಅಂತ, ನೀನೇ ಕೇಳಲಿಲ್ಲ. ಇವ್ರೇನೋ ಹಿಂಗೆ ನಿಂತ್ಕೊಂಡವ್ರೆ, ಈ ಎದುರುಗಡೆ ಒಂದು ಗುರಾಯಿಸ್ಕೊಂಡು ಗುರಾಯಿಸ್ಕೊಂಡು ನೋಡ್ತೈತೆ.
ನಾನು ಹೇಳದ್ನಲ್ಲ ಫ್ರೆಂಡ್, ನಾನು ಹೇಳದ್ನಲ್ಲ, ನನಗೆ ಕಜ್ಜಾಯ ಎಲ್ಲ ಇಲ್ದಿದ್ದಂಗ್ ಮಾಡಿದ್ದು ಇವ್ರೇನೇನೆ ಇವ್ರೇನೇನೆ ನಮ್ಮನ್ನ ಇಲ್ಲಿ ಕೂಡ ಹಾಕ್ಬಿಟ್ಟು ಆ, ನಮ್ಮನ್ನ ಇಲ್ಲೇ ಬಿಟ್ಬಿಟ್ಟು ಊಟ ಇಲ್ದಿದ್ದಂಗ್ ಮಾಡಿದ್ದು ಇವ್ರೇನೇನೆ.
ಫ್ರೆಂಡ, ಇದೇನೋ ಮಗ, ಇಲ್ಲಿಂದ ಎಸ್ಕೇಪ್ ಆಗೋಣ ಬಿಡು.
ಎಲ್ಗೋಗ್ತಿರೋ ಎಲ್ಗೋಗ್ತೀರಾ? ಇಲ್ಲಿ ಮನೆಗ್ ಬಂದ್ಮೇಲೆ ಯಾರನ್ನು ವಾಪಸ್ ಕಳ್ಸ ಮಾತೇ ಇಲ್ಲ. ನಿಮ್ಮನ್ನು ವಾಪಸ್ ಕಳಿಸ್ತಿದ್ದೆ ಅಂತಂದ್ರೆ ನಿಮ್ ಮನೆ ಅಂತ ಹೇಳ್ಬಿಟ್ಟು ಕಳಿಸ್ತಾ ಇದ್ದೆ. ಆದ್ರೆ ನನ್ ಫ್ರೆಂಡ್ ನನ್ ಫ್ರೆಂಡ್ಗೆನೇನೆ ನೀವ್ ಇಷ್ಟೆಲ್ಲ ಟಾರ್ಚರ್ ಕೊಟ್ಟಿದ್ದೀರಾ ಅಂತ ಹೇಳಿದ್ಮೇಲೆ ನಿಮ್ಮನ್ನಂತೂ ನಾನಂತೂ ಬಿಡಲ್ಲ. ಏನ್ ನೋಡ್ತಾ ಇದ್ದೀರಾ? ಇವ್ರು ನನ್ಗೆಲ್ಲ ಮೋಸ ಮಾಡಿದ್ದು, ನಿಮ್ಗಲ್ವಾ ಮೋಸ ಮಾಡಿದ್ದು? ಬರ್ರಿ, ಒಬ್ಬೊಬ್ರು ಇಟ್ಕೊಂಡ್ ಬಾಧಿಸ್ರಿ. ನಿಮ್ಮ ಕೋಪ ಅದು ಇದು ಎಲ್ಲ ತೀರ ತನಕನು ಸರ್ ಸರಿಯಾಗಿ ಹೊಡೀರಿ, ಅವಾಗೇನೆ ಬುದ್ಧಿ ಬರೋದು. ನಿನ್ಗೂ ಅಷ್ಟೇ ಫ್ರೆಂಡ್, ನಿನ್ಗೂ ಅಷ್ಟೇ. ಎಷ್ಟು ಕೋಪ ಆಯ್ತಾ ಇವ್ರ ಮೇಲೆ, ಎಲ್ಲ ತೀರಿಸ್ಕೊಂಬಿಡು, ಅವಾಗ ಸಮಾಧಾನ ಆಗ್ತತೆ. ಇಲ್ಲ ಅಂತಂದ್ರೆ ನಿಮ್ಗೆ ಸಮಾಧಾನನೇ ಆಗಲ್ಲ. ಬನ್ನಿ ಬನ್ನಿ ಬನ್ನಿ, ಎಲ್ಲ ಬಾರಿಸ್ ಬನ್ನಿ.
ಅಲ್ಕ ಬಡ್ಡಿ ನನ್ನ ಮಗನೇ, ನನಗೆ ಲವ್ವು ಪವ್ವು ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ಬಿಟ್ಟು ನನಗೆ ಮೋಸ ಮಾಡಿಬಿಟ್ಟು, ಹಾ ನೀನು ಮಾತ್ರ ಆರಾಮಾಗಿದೆಯಲ್ವಾ? ಹಾ ಅದ್ರಾಗೂ ನಾನು ಒಡವೆ ದುಡ್ಡು ಎಲ್ಲ ಕದ್ಕೊಂಡು ಹೋಗ್ಬಿಟ್ಟು ಅಷ್ಟು ಸಾಲದು ಅಂತ ಪಾರ್ಕಾಗ ಒಬ್ಬಳನ್ನೇ ತಲೆ ತಿರ್ಗಿ ತಿರುಗಿ ಬೀಳಂಗೆ ಮಾಡಿಬಿಟ್ಟು ಮೂರು ದಿನ ಕೂಳು ನೀರು ಇಲ್ದಂಗೆ ಮಾಡಿಬಿಟ್ಟು ಹತ್ತು ಕರೆದು ನಮ್ಮ ಅಪ್ಪನ ತಂಗ ಮೆಟ್ನಾಗ ಒಡ್ಸಿ, ನಮ್ಮ ಅಮ್ಮನ ತಂಗ ಮೆಟ್ನಾಗ ಒಡ್ಸಿ, ಅಷ್ಟು ಸಾಲದು ಅಂತ ನಮ್ಮ ಅಪ್ಪ ನಮ್ಮನ್ನ ಮನೆಯಿಂದ ಈಚೆ ಕಡೆ ಕಾಕಂಗೆ ಮಾಡ್ಬಿಟ್ಟೆ ಅಲ್ವಾ? ನಿನ್ನಂತೂ ಅದು ಹೆಂಗ್ಲ ನಾನು ಸುಮ್ಮನೆ ಬಿಡ್ತೀನಿ, ಅದು ಹೆಂಗ್ಲಾ ಬಿಡ್ತೀನಿ ನಾನು ಸುಮ್ಕೆ.
ಏನ್ರಕ್ಕ ನೋಡ್ತಿದ್ದೀರಾ? ಬಂದಿಕ್ ಬರ್ರಿ.
ಅಯ್ಯಪ್ಪ ಹೊಡಿಬೇಡ್ರಿ, ನಾನು ಯಾರು ಅಂತ ನಿಮ್ಗೆ ಇನ್ನೂ ಗೊತ್ತಿಲ್ಲ. ನಾನು ಯಾರು ಅಂತ ನಿಮ್ಗೆ ಏನೋ ಗೊತ್ತಾಯ್ತು ಅಂತ ಹೇಳಿದ್ರೆ ಹಾವೆಯಿಂದ ಶಾಕ್ ಆಗ್ಬಿಡ್ತೀರಾ. ನಮ್ಮಪ್ಪ ನಿಮ್ಮನ್ನಂತೂ ಸುಮ್ಮನೆ ಬಿಡಕ್ಕಿಲ್ಲ. ನಿಂಗೂ ಅಷ್ಟೇ, ನಾನು ಯಾರು ಅಂತ ಗೊತ್ತಿಲ್ಲ. ಹಾ ನಾನು ನಿನಗಿನ್ನ ಬೇಜಾನ್ ಆಟ ಆಡ್ಕೊಂಡೇನಿ ನಾನು ಬಂದಿರೋದು. ಅಯ್ಯಪ್ಪ ಮಗ, ನಿನ್ನಿಂದ ಹಾ ನಿನ್ನಿಂದ ಇವಾಗ ನನಗೂ ರುಬ್ತಾವ್ರಲ್ವೇನ್ಲ. ಅಯ್ಯೋ ಬಿಟ್ಬಿಡಿ, ನಾನು ಏನು ತಪ್ಪು ಮಾಡಿಲ್ಲ, ಬಿಟ್ಬಿಡಿ.
ಕೆಟ್ಟನ ಮಕ್ಳಿಗೆ ಸಹಾಯ ಮಾಡೋದನ್ನುವೆ ಹಾ ಅದು ದೊಡ್ಡ ತಪ್ಪೇನೇನೆ. ನನ್ನ ಮಕ್ಳ ಹಾ ಹೆಣ್ಮಕ್ಳು ತಗ್ ದುಡ್ಡು ಕಿತ್ಕೊಂಡು ಮಜಾ ಮಾಡ್ತೀರಾ ಗೋವಾಗ್ ಹೋಗ್ಬಿಟ್ಟು. ಹಾ ನಿಮ್ಗೆ ಅವ್ರು ಎಷ್ಟು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಹೇಳ್ಬಿಟ್ಟು ನಿಮ್ಗೇನ್ರಲ್ಲ ಗೊತ್ತು. ಕೂಲಿ ನಾಲಿ ಮಾಡಿ ಬ್ಯಾವ್ರರ್ಸಿ ರಕ್ತ ಹರಿಸಿ ಆ ಬಂಗಾರನ ಹೆಣ್ಮಕ್ಳು ಮದುವೆಗೆ ಅಂತ ಕೂಡಿಕ್ಕ ಅಷ್ಟೊತ್ತಿಗೆ ಅವ್ರ ಜೀವನ ಏನಿಯ ಸೌದೋಗ್ಬಿಟ್ಟಿರ್ತದೆ. ಅಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ. ಅಂತದ್ರಾಗ ನೀವು ಐದು ನಿಮಿಷಕ್ಕೆ ಅವ್ರ ಒಡವೆನ ಕಿತ್ಕೊಂಡು ಹೋಗ್ಬಿಟ್ಟು ಮಜಾ ಉಡಾಯಿಸ್ಬಿಟ್ಟು ಬರ್ತೀರಲ್ಲ. ಆ ಏನಕ್ಕ ನೋಡ್ತಿದ್ಯಾ ಸರೋಜಿ? ಆಕೆ ನಾಲ್ಕು ಇನ್ನಾನುವೆ ನಿನ್ ದ್ವೇಷ ಎಲ್ಲ ತೀರ್ಲಿ.
ಲೋಫರ್ ನನ್ನ ಮಕ್ಕಳು, ಲೋಫರ್ ನನ್ನ ಮಗನೇ. ಆ ನೋಡ್ಲಾ, ನನ್ನ ಮಗಳೇನ ತೆಪ್ಪು ಮಾಡಿ ನೀನು ಮೋಸ ಮಾಡಿದ್ರೆ ಬಂದು ಅಂತಾಗ ಹೇಳು, ಪರ್ಕೆ ಮೆಟ್ಟು ತಗೊಂಡು ಬಾರಿಸ್ಬಿಡ್ತೀನಿ ಅವಳು ಮುಂದೆ ನೀ. ಅದು ಬಿಟ್ಬಿಟ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿ ಬೆವರರ್ಸಿರೋ ದುಡ್ಡು ಎಲ್ಲನೂ ಆ ನೀವ್ ಯಾಕ್ರಲ್ಲ ತಗೊಂಡೋಗ್ಬಿಟ್ಟು ಮಜಾ ಮಾಡ್ತೀರಾ? ನಿಮ್ಗೆ ಯಾರೆಲ್ಲ ಕೊಟ್ಟಿದ್ದು ಎಲ್ಲ ಮಜಾ ಮಾಡಕ್ ನನ್ನ ಮಕ್ಕಳ? ಅಯ್ಯಪ್ಪ ಬಿಡ್ರಿ, ಈಗ ಬಿಡ್ಲಿಲ್ಲ ಅಂತಂದ್ರೆ ನಾನೇನು ಸುಮ್ಮನಿರಲ್ಲ ಅಷ್ಟೇನೆ. ನಿಮ್ಗಿನ್ನೂ ಗೊತ್ತಿಲ್ಲ ಒಡವೆ ದುಡ್ಡು ಎಲ್ಲ ಐತೆ ಅಂತ ಹೇಳ್ಬಿಟ್ಟು ನಿಮ್ಗಿನ್ನೂ ಗೊತ್ತಿಲ್ಲ. ನೀನೇನಾದ್ರೂ ಹಿಂಗೆ ಹೊಡಿತಾ ಇದ್ರೆ ನಿನ್ ದುಡ್ಡು ಒಡವೆ ನಾನು ವಾಪಸ್ ಕೊಡಲ್ಲ ಅಷ್ಟೇನೆ. ಈಗ ಸುಮ್ಮನೆ ನಮ್ಮನ್ನು ಬಿಟ್ರೆ ದುಡ್ಡು ಒಡವೆ ಎಲ್ಲ ವಾಪಸ್ ಕೊಡ್ತೀನಿ, ಇಲ್ಲ ಅಂತಂದ್ರೆ ನಾನಂತೂ ದುಡ್ಡು ಒಡವೆ ಎಲ್ಲ ಏನು ವಾಪಸ್ ಕೊಡಲ್ಲ.
ದುಡ್ಡು ಒಡವೆ ಎಲ್ಲ ನಮ್ಗಾಗ್ಲೇ ಸಿಕ್ಕೈತೆ.
ಮಗ ಇವ್ರಿಗೆಲ್ಲ ಸಿಕ್ಬಿಡ್ತಾ, ಅಲ್ಗೋಗಕ್ ಸಾಧ್ಯನೇ ಇಲ್ಲ.
ನನ್ನ ಮಕ್ಳ ನಿಮಗ್ ಸಾಧ್ಯ ಇಲ್ಲ, ನಮಗ್ ಸಾಧ್ಯನೇನೆ.
ಅಯ್ಯೋ ಯಪ್ಪ, ನನ್ ಸತ್ತೆ ನನ್ ಸತ್ತೆ ಬಿಟ್ಬಿಡ್ರಕ್ಕ. ನಾನು ಏನು ನನ್ಕಿಂತ ನನ್ನ ಮಗನ್ ಸವಾಸ ಮಾಡಕ್ಕಿಲ್ಲ, ಏನೋ ಹೇಳ್ತಿನ ಕೆಲಸ ಮಾಡ್ಬಿಟ್ಟೆ, ಇವ್ನು ಮಾತು ಕಟ್ಕೊಂಡು ಗೋವಾ ಹೋಗಿ ಮಜಾ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಏನೋ ತಪ್ಪು ಮಾಡ್ಬಿಟ್ಟೆ, ನಾನೇ ತಪ್ಪು ಮಾಡ್ಬಿಟ್ಟೆ, ಬಿಟ್ಬಿಡ್ರಕೋ. ಎರಡು ದಿನ ಎರಡು ದಿನ ಕೂರುಳು ನೀರು ಏನು ಇಲ್ಲಿದ್ದಂಗೆ ಮಾಡ್ತೀರ ನನ್ನ ಮಕ್ಕಳ. ನಾವು ಅಟ್ಟಸ್ಕೊಂಡು ಸಾಯ್ತಿದ್ವಿ ದೆವ್ವ ದೆವ್ವ ಅಂತ ಎದ್ರುಕೊಂಡು ಹೆಂಗುಸ್ರೆ ನೆನೆಯ ಬರೀ ಹಾ ಸಾಯ್ತಾ ಇದೀವಿ. ಗಂಡು ಮೀಸೆ ಹೊತ್ತು ನನ್ನ ಮಕ್ಕಳು ನಿಮಗೆ ಯೋಗ್ಯತೆಗೆ, ಹಾ ನಿಮ್ಮ ಯೋಗ್ಯತೆಗೆ ಬೆಂಕಿ ಯಾಕ ನಮ್ಮನೆ ಕೂಡಾಕ್ಬಿಟ್ಟು ನಮ್ಮ ದುಡ್ಡೆ ಒಡವೆ ದುಡ್ಡೆ ತಿನ್ನಕ್ಕೆ ಹೋಗಿದ್ದೀರಾ, ಈಗ ಸತ್ತೋಗಿದೀವಿ ಅಂತ ಖುಷಿ ಬೇರೆ ಪಡ್ತಾ ಇದೀರಾ ನನ್ನ ಮಕ್ಕಳ. ನೀವು ಹೆಂಗ್ ನಮ್ಮನ್ನ ಇಲ್ಲಿ ಕೂಡಾಕ್ಬಿಟ್ಟು ಹೋದ್ರು ನಾವು ನಿಮ್ಮನ್ನ ಹಿಂಗೆ ಇಲ್ಲೇ ನಿಮ್ಮನ್ನು ಭದ್ರವಾಗಿ ಬಾಕ್ಲಾಕೊಂಡು ಹೋಯ್ತೀವಿ. ಈ ದೆಯ್ಯಗಳೇನಿಯ ನಿಮ್ಮನ್ನ ನೋಡ್ಕೊಂಡು ಸರಿಯಾಗಿ ಶಿಕ್ಷೆ ಏನಿಯ ಕೊಡ್ಲಿ ನಿಮಗೆ ನನ್ನ ಮಕ್ಕಳ. ಏನ್ಲಾ ನನ್ನ ಮಗಳೇನಾರ ಬಂದ್ಬಿಟ್ಟು ನೀವು ಮೋಸ ಮಾಡಿದ್ನೆಲ್ಲ, ಮೋಸ ಮಾಡಿದ್ರೆ ಬಂದ್ಬಿಟ್ಟು ನಾನು ಮುಂದೆ ಹೇಳ್ಬೇಕಿತ್ತು, ಪರ್ಕೆ ತಗೊಂಡು ಹಂಗೆ ಹಾಕ್ಬಿಡ್ತಿದ್ದೆ ನೀನು ನಾನು ಅಂದದ್ರಾಗೆ ಯಾಕೆ ನೀವು ಒಡವೆ ದುಡ್ಡು ಎಲ್ಲ ಎತ್ಕೊಂಡು ಹೋಗ್ಬೇಕಿತ್ತು ನೀನು? ಹಾ ಏನು ಅವಳು ಸಂಪಾದನೆ ಮಾಡಿರೋದೇನಿಲ್ಲ ಅದು, ನಾನು ಕಂಡ್ಲಾ, ನಾನು ನನ್ನ ಗಂಡ ಸೇರಿ ಸಂಪಾದನೆ ಮಾಡಿರೋ ದುಡ್ಡು ಕಂಡ್ಲಾ ಅದು.
ನಿಮ್ಮಂಗೆ ಬಿಟ್ಟಿ ಸೋಕಿ ಮಾಡೋರ್ಗೆಲ್ಲ ಅಂದ್ರೆ ಕೊಡಕ್ಕೆ ಅಂತ ಅಲ್ಲ. ಏನೋ ನಾವು ಬಡವರು, ನಿಮ್ಮ ಸಾವುಕಾರಲ್ಲ. ಕಷ್ಟವೋ ಸುಖವೋ ನಾವ್ ಹೆಂಗೋ ಕೂಡಿ ಕಿತ್ತೀವಿ ಹೆಣ್ಮಕ್ಳು ಅವ್ರ ಮನೆಗೆ ಅಂತ ಹೇಳಿದ್ಮೇಲೆ.
ಅಷ್ಟೇ ಅಲ್ಲಮ್ಮ, ನನ್ ಕಜ್ಜಾಯನೂ ಇಲ್ದಿದಂಗ್ ಮಾಡ್ಬಿಟ್ರು ಕಣಮ್ಮ. ನಮ್ಮ ಅಜ್ಜಿ ಏನಾರ ಕಜ್ಜಾಯ ತಿಂದಿರ್ಬೇಕು. ನನ್ ಫ್ರೆಂಡ್ ಹೇಳ್ಬಿಟ್ಟು ಹಿಂಗ್ ಇನ್ನೂ ಸರಿಯಾಗಿ ಅಪ್ಪಯ್ಯ ಸರಿಯಾಗಿ ಮಾಡಿಸ್ತೀನಿ, ಹಿಂಗ್ ನೋಡ್ತಾ ಇರು.
ಅಯ್ಯೋ, ನಿಮ್ಮ ಕೈ ಮುಗಿದ್ಬಿಡ್ತೀನಿ, ಬಿಟ್ಬಿಡು. ನಿಮ್ಮ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ. ಐದು ಲಕ್ಷದ ಇನ್ನೊಂದು ಐದು ಲಕ್ಷ ಬೇಕಾದ್ರೆ ಕೊಟ್ಬಿಡ್ತೀನಿ. ದಯವಿಟ್ಟು ನಮ್ಮನ್ನು ಬಿಟ್ಬಿಡ್ರಿ. ಈ ಮನೆಗಿದ್ರೆ ಮೂರು ನಾಲ್ಕು ದಿನದ ಮೇಲೆ ಸತ್ತೋಯ್ತೀವಿ ಅಷ್ಟೇನಿಯ. ನೀವು ಎರಡು ದಿನ ಬದುಕಿರೋದು ನೀವೇನಿಯ ಪುಣ್ಯವಂತರು. ದಯವಿಟ್ಟು ಬಿಟ್ಬಿಡ್ರಿ. ಏನೋ ತಪ್ಪಾಯ್ತು, ಏನೋ ಇದ್ರ ಮಾಡಕ್ ಹೋಗ್ಬಿಟ್ಟು ಏನೋ ಆಗೋಗ್ಬಿಡ್ತು, ತಪ್ಪಾಯ್ತು, ಬಿಟ್ಬಿಡು ರಚ್ಚು, ಬಿಟ್ಬಿಡು. ಬೇಕಾದ್ರೆ ನಾನು ನಿನ್ನ ಮದುವೆ ಮಾಡ್ಕೊಂತೀನಿ, ಬಿಟ್ಬಿಡು. ಥು, ನಿನ್ನಂತ ಲೋಪರ್ನ ನಾನು ಯಾಕ್ಲ ಮದುವೆ ಮಾಡ್ಕೊಳ್ಳಿ? ನಾನು ಯಾಕ್ಲ ಮದುವೆ ಮಾಡ್ಕೊಳ್ಳಿ? ನಿನ್ನಂತ ಲೋಪರ್ ನನ್ನ ಮಗುನ ನಾನೇ ಮದುವೆ ಮಾಡ್ಕೊತ ನನ್ನ ಮದುವೆ. ನಿನ್ನೆ ನನ್ನ ಮದುವೆ ಮಾಡ್ಕೊಬಿಟ್ರೆ ಬಟ್ಟೆ ಒಗ್ದಂಗೆ ಒಗೆದು ಬಿಡ್ತೀನಿ ಅಷ್ಟೇ ಏನಿಯ. ನಾನಂತೂ ನಿನ್ನ ಉಳು ಬಾಳ್ಸಕ್ಕಿಲ್ಲ ನಾನಂತೂ. ಲೋಪರ್ ನನ್ನ ಮಕ್ಳ ಬಿದ್ ಸಾಯಿರಿಲ್ಲ ಏನಿಯ. ಪುದಕ ನೋಡಿ, ಹೋಗಂತ ತಡ ಆಯ್ತದ. ಆಮೇಕಿಂದ ಊರ್ಗೋಗೋಷ್ಟೊತ್ತಿಗೆ ತಡ ಆಯ್ತದೆ. ನೋಡಿ ಪುಟಿ, ಎತ್ಕೊಂಡ್ ನಡಿ, ಬ್ಯಾಗ್ ಎತ್ಕೊಂಡ್ ನಡಿ, ಎಲ್ಲ ಹೊರಡೋಣ.
ಮಗಳೇ ಬಾ ಸರ್ನ.
ನಿನ್ಗಿಕ್ಕಿರೋ ಒಡವೆ ಬ್ಯಾಗು ಕೊನೆಗೂನು ನಮ್ಗಂತೂ ಸಿಕ್ತು. ಸದ್ಯ ದೊಡ್ಡ ನಮಸ್ಕಾರ ನಿಮ್ಮ ನಿಮ್ಮ ಸವಾಸಕ್ಕೆ. ಇಲ್ಲೇ ಬಿದ್ದು ಸಾಯಿರಿ ನೀವಂತೂನ್ವೆ. ನಮ್ಮನ್ನ ಹೆಂಗೆ ಎರಡು ದಿನ ಕೊಳೆಯಂಗ್ ಮಾಡಿದ್ರು ನೀವು ಇಲ್ಲೇ ಕೊಳತೋಗ್ಬಿಟ್ರಿ. ನಿಮ್ಮನೆ ಅಲ್ವಾ? ದೆವ್ವ ಬಂದ್ಬಿಟ್ಟು ನಿಮ್ಗೆ ಸಾಯ್ಸೈತೆ ಅಂತ ಊರಾಗೆಲ್ಲ ಪುಕಾರೆ ಆಗ್ಲಿಲ್ಲ ನನಗೇನಂತೆ. ನಡಿಯಮ್ಮ ಹೋಗೋಣ.
ತುಂಬಾ thanks ದಯ್ಯ. ಇಲ್ಲಿಗ್ ಬಂದಿರೋರು ಯಾರನ್ನೂ ಇಲ್ಲಿಂದ ಕಳ್ಸಿರೋ ಮಾತೇ ಇಲ್ಲ ನಾನು. ಆದ್ರೆ ನೀನ್ ನನಗ್ ತುಂಬಾನೇ ಇಷ್ಟ ಆದೆ ಪುಟ್ಟಿ, ನೀನ್ ನನಗ್ ತುಂಬಾನೇ ಇಷ್ಟ ಆದೆ. ಆ, ಏನೋ ನನಗ್ ಗೊತ್ತಿಲ್ಲ, ನಿನ್ ಜೊತೆ ಇದ್ದಷ್ಟು ನಾನ್ ಬಹಳ ಖುಷಿಯಾಗಿದ್ದೆ. ಸಾಕು, ಆ, ನಾವಂತೂ ಸತ್ತೋಗ್ಬಿಟ್ಟು ದೆಯ್ಯಗಳಾಗೋಗ್ಬಿಟ್ಟಿದೀವಿ. ಪಾಪ ಹಿಂಗ್ ನನ್ ದೆಯ್ಯ ಅಂತನೂ ನೀನು ಗೊತ್ತಿಲ್ಲ, ಆದ್ರೂ ಫ್ರೆಂಡ್ ತರ ನನ್ ಜೊತೆ ಆಟ ಆಡ್ದೆ. ತುಂಬಾ ವರ್ಷ ಆಗಿತ್ತು ಯಾರು ನಮ್ ಜೊತೆ ಆಟ ಆಡ್ತಾ ಇರ್ಲಿಲ್ಲ. ಆದ್ರೆ ಇವಾಗ ನೀನ್ ಬಂದ್ಬಿಟ್ಟು ನನ್ನ ಒಂಟಿತನನೆಲ್ಲ ಕಡಿಮೆ ಮಾಡ್ಬಿಟ್ಟೆ. ನೀನು ಹೊರಗಡೆ ಹೋಗಿ ಖುಷಿ ಖುಷಿಯಾಗಿ ನೂರ್ ಕಾಲ ಸುಖವಾಗಿ ಬಾಳು, ಅಷ್ಟೇ ಸಾಕು. Thank you friend, thank you so much. ಕಜ್ಜಾಯ ತಿನ್ನಕ್ ಹೋಗ್ತೀನಿ, ಅಜ್ಜಿ ಕಜ್ಜಾಯ ತಿನ್ನಾಕ್ಬಿಟ್ಟಿರ್ತಾಳೆ ಇಲ್ಲ ಅಂತ ಹೇಳಿದ್ರೆ. <laughs> ಸರಿ ಪುಟ್ಟಿ, ಹೊರಡು. ಅಮ್ಮ ಬಾ ಹೋಗೋಣ.
ಇಲ್ಲೇ ಬಿದ್ದು ಈ ದೈಗಳ ಜೊತೆ ಬ್ಯಾಟು ಬಾಲ್ ಆಡ್ಕೊಂಡು ಆ ಫುಟ್ಬಾಲ್ ಆಡ್ಕೊಂಡು ಆರಾಮಾಗಿರ್ರಿ. ನಾವ್ ಹೆಂಗಿದ್ವ ಎರಡ್ ಮೂರ್ ದಿನ, ನೀವು ಹಂಗೇನೇನೆ ಆರಾಮಾಗಿರ್ರಿ. ಅಯ್ಯೋ ಪಾಪ ನಮ್ಮನ್ನ ಅಯ್ಯೋ ಪಾಪ ಅನ್ನಕ್ಕೆ ಯಾರು ಇರ್ಲಿಲ್ಲ ಅಲ್ವಾ? ನಿಮ್ಗೂ ಯಾರು ಬರಲ್ಲ ಇಲ್ಲಿ, ಅನುಭವಿಸ್ಕೊಂಡು ಇಲ್ಲೇ ಸಾಯ್ರಿ. ಮಗಳೇ ಬಾರೆ ಹೋಗೋಣ. ಅಯ್ಯೋ ಮಗ,
ಏನ್ ಮುಖ ನೋಡ್ತಾ ಇದ್ದೀರಾ? ನಿಮ್ ಜೊತೆ ನಾನ್ ಇರ್ತೀನಿ. ಹ್ಮ್, ತುಂಬಾ ಅಮ್ಮಂಗೆ ಹೇಳ್ತಾ ಇದ್ದೆ ಬಿಸಿ ರಕ್ತ ಕುಡಿ ಆಸೆ ಆಗೈತೆ ಅಂತ. ಆದ್ರೆ ಪುಟ್ಟಿಗೋಸ್ಕರ ಎಲ್ಲಾನು ಬಿಟ್ಬಿಟ್ಟೆ ನಾನಂತೂನು. ಆದ್ರೆ ಇವತ್ತು ನಿಮ್ಮಿಬ್ರು ರಕ್ತನ ಆರಾಮಾಗಿ ಆರಾಮಾಗಿ ಫ್ರೈ ಮಾಡ್ಕೊಂಡ್ ತಿನ್ಬಿಡ್ತೀನಿ. ಅಮ್ಮನ ಆದಷ್ಟು ಬೇಗ ಕರ್ಕೊಂಡ್ಬಿಟ್ ಬರ್ತೀನಿ, ಇಲ್ಲೇ ಇರ್ರಿ. ಈ ಮನೆ ಬಿಟ್ಟು ಹೋಗಕ್ಕೆ ಸಾಧ್ಯನೇ ಇಲ್ಲ. ನಾವ್ ಇಷ್ಟಪಟ್ರೆ ಮಾತ್ರ ಕಳ್ಸ್ಕೊಡ್ತೀವಿ, ನೋಡ್ತಾ ಇರ್ರಿ.
ಅಯ್ಯೋ ಈ ದೆಯ್ಯ ಸಾಯಿಸ್ಬಿಡ್ತದೆ ಕಣ ನಮ್ಮನ್ನ. ಎಸ್ಕೇಪ್ ಆಗ್ಬೇಕಣ ಇಲ್ಲಿಂದ. ಅಯ್ಯಪ್ಪ, ದೆಯ್ಯಗಳು ತಗ್ಲಾಕೊಂಡ್ಬಿಟ್ರೆ ಸತ್ತೋತೀವಿ ಕಣ. ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಕ್ಕೆ ಮೇಲ್ಗಡೆ ಒಂದ್ ದಾರಿ ಐತೆ, ಅದೊಂದೇ ದಾರಿನೇ ನಮಗೆ ಬೆಟರು. ಈಗ ಅಲ್ಲಿಂದನೇ ಜಂಪ್ ಆಗ್ಬೇಕು ನಾವು. ಆ ಅಷ್ಟೇ ತಾನೇ, ಸರಿ ಬಾರೋ ಓಡೋಗಣ. ಆಗಲ್ಲ ಕಣ್ಲ ನನ್ಗಿಲ್ಲಿರಕ್ಕೆ. ಓ ಯಪ್ಪ, ಸರಿ ಬಾರೋ.